Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ಊರಿಗೆ ಹೋಗ್ತಾಯಿದ್ದೀನಿ. ಅದು ಇವತ್ತು ಟ್ಯೂಸ್ಡೇ ಬ್ಲಾಗ್ ಆಗಿರುತ್ತೆ. ಊರಿಗೆ ಹೋಗ್ತಾಯಿದ್ದೀನಿ. ಅರ್ಜೆಂಟಲ್ಲಿ ಹೊರಟಿರೋದ್ರಿಂದನ ನಾನು ಬ್ಲಾಗ್ನ ಹಿಂಗೆ ಕಂಟಿನ್ಯೂ ಮಾಡ್ತಾ ಹೋಗ್ತಾಯಿದ್ದೀನಿ. ಹಾಗೆ ನಾವು ಅಮ್ಮರು ಎರಡು ಬೆಕ್ಕನ್ನು ಕೂಡ ಸಾಕಿದ್ದಾರೆ. ಆ್ಯಕ್ಚುಲಿ ತುಂಬ ದೂರ ಹೋಗಬೇಕು ನಮ್ಮೂರಿಗೆ, ಒಂದು ಗಂಟೆ ಆಗುತ್ತೆ. ಎರಡು ಬೆಕ್ಕು ಹೊಸ್ದಾಗಿ ತಂದಿದ್ದಾರೆ, ತುಂಬ ಚೆನ್ನಾಗಿ ಆಟ ಆಡ್ತಿರ್ತವೆ ಅವು. ಏನಕ್ಕೆ ನಾನು ಊರಿಗೆ ಬಂದೆ ಅಂದರೆ, ನನ್ನ ತಮ್ಮಂಗೆ ಹುಷಾರಿರಲಿಲ್ಲ, ಹಾಗಾಗಿ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ವಿ. ಅವನಿಗೆ ಫುಲ್ ಕೈಯೆಲ್ಲ ಕಾಲೆಲ್ಲ ನೋವು ಬಂದು ಊತ ಬಂದುಬಿಟ್ಟಿತ್ತು. ಏನಕ್ಕೆ ಹಂಗಾಗಿತ್ತೋ ಗೊತ್ತಿಲ್ಲ. ಇಮ್ಮಿಡಿಯೇಟಾಗಿ ಅಂದರೆ ಒಂದು ಹಾಫ್ ಆನ್ ಅವರ್ ಮುಂಚೆ ನನ್ನ ಹತ್ರ ಚೆನ್ನಾಗೇ ಮಾತಾಡ್ತಿದ್ದ, ಅದಕ್ಕೂ ಮುಂಚೆ ಅವನಿಗೆ ಹುಷಾರಿಲ್ದಂಗೆ ಆಗಿತ್ತು, ಹಾಗಾಗಿ ಬಂದಿದ್ದೆ. ಜೊತೆಗೆ ಕಡಲೆ ಗಿಡ ಕೂಡ ಕಿತ್ತಿದ್ರು. ಅದನ್ನು ಕಡಲೆಕಾಯಿ ಬಿಡಿಸೋದಕ್ಕೆ ಎಲ್ಲ ಕೆಲಸದವ್ರು ಕೂಡ ಬಂದಿದ್ದರು. ನಾವು ಅಪ್ಪ ಅಮ್ಮ ಎಲ್ಲ ಬಿಡಿಸ್ತಾಯಿದ್ರು. ಶೀಟ್ ಕೆಳಗಡೆ ಎಲ್ಲ ಮನೆ ಮುಂದೆ ಎಲ್ಲ ಫುಲ್ ಹರಡ್ಕೊಂಡ್ಬಿಟ್ಟಿದ್ರು. ಅದಷ್ಟು ಅಂದರೆ ತುಂಬಾ ಬಳ್ಳಿ ಇತ್ತು, ಎರಡು ಲೋಡು ಬಳ್ಳಿ, ಟ್ಯಾಕ್ಟ್ರಲ್ಲಿ ಎರಡು ಲೋಡ್ ಇರುತ್ತೆ, ಅದು ಬಳ್ಳಿ ಬಂದಿತ್ತು. ಹಾಗಾಗಿ ನಾವು ಹೋದಾಗಲೂ ಕೂಡ ಕೆಲವಷ್ಟು ಕೆಲಸದವ್ರು ಬಂದರು ಕಡಲೆಕಾಯಿ ಬಿಡಿಸೋದಕ್ಕೆ. ಬಿಡಿಸ್ಬಿಟ್ಟು ಇಲ್ಲಿ ಡಬ್ಬದ ಲೆಕ್ಕ ಎಲ್ಲ ಬಿಡಿಸ್ತಾರಲ್ಲ, ಹಾಗಾಗಿ ನಮ್ಮ ಕರುಗಳು ಕೂಡ ಅಲ್ಲಿದ್ದಾವೆ, ನೋಡ್ತಾ ಇರ್ಬೋದು. ನಮ್ಮ ಗುಂಡ ಅವರೆಲ್ಲ ಈ ಕಡಲೆಕಾಯಿನೂ ಕೂಡ ಬಿಡಿಸಿ ನನ್ನನ್ನು ಬಿಟ್ಟು ಊರಿಗೆ ನಮ್ಮ ಮನೆಯವರು ಕೂಡ ಹೊರಟರು. ಏಕೆಂದರೆ ಅಪ್ಪ ಅಮ್ಮಂಗೆ ಇಬ್ಬರಿಗೆ ಆ ಕೆಲಸ ಮಾಡೋದಕ್ಕೆಲ್ಲ ಆಗ್ತಾ ಇರಲಿಲ್ಲ. ಹಾಗಾಗಿ ನಾನೊಂದು ತ್ರೀ ಡೇಸ್ ಫೋರ್ ಡೇಸ್ ಇಲ್ಲೇ ಉಳ್ಕೊತಾ ಇದ್ದೆ. ಇದ್ದು ಹಬ್ಬಕ್ಕೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡೋದಿತ್ತು, ಹಾಗಾಗಿ ಕ್ಲೀನೆಲ್ಲ ಮಾಡಿಬಿಟ್ಟು ನಾನು ಬಂದೆ. ಆ್ಯಕ್ಚುಲಿ ಈಗ ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದು ಹಬ್ಬ ಅಂದರೆ ನಾನು ಮತ್ತೆ ಊರಿಗೆ ಬಂದ ಮೇಲೆ ಮಾಡ್ತಾಯಿರೋದು. ನನಗೆ ನೆಟ್ವರ್ಕ್ ಸಿಗ್ತಾ ಇರಲಿಲ್ಲ, ಹಾಗಾಗಿ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಕೂಡ ಆಗಿರಲಿಲ್ಲ. ಇತ್ತ ಕಡೆ ಕಡಲೆಕಾಯಿ ಕೂಡ ನಾನು ಬಿಡಿಸೋದಕ್ಕೆ ಅಂತ ಹೇಳ್ಬಿಟ್ಟು ಕೂತಿದ್ದೀನಿ. ಬಟ್ ನನಗೆ ಟ್ರೈಪಾಡ್ ಮಿಸ್ಸಿಂಗ್ ಇರೋದ್ರಿಂದನ ಆ ಬ್ಲಾಗ್ನ ನಾನು ಸರಿಯಾಗಿ ತೋರ್ಸೋಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟನ್ನು ಕ್ಯಾ ಕ್ಯಾಪ್ಚರ್ ಮಾಡಿ ನಾನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ ಅಷ್ಟೇ. ಹಸಿ ಕಡಲೆಕಾಯಿ ತುಂಬ ಚೆನ್ನಾಗಿತ್ತು, ಆದರೆ ಬೇಯಿಸೋಕ್ಕಂತೂ ಟೈಮೇ ಇರಲಿಲ್ಲ ಗೈಸ್. ಹಾಗಾಗಿ ಬಿಡಿಸ್ಬಿಟ್ಟು ನಾವು ಕಡಲೆಕಾಯಿ ಎಲ್ಲ ಬಿಡಿಸ್ಬಿಟ್ಟು ಹಾಗೆ ಎಲ್ಲ ಇದು ಮಾಡ್ಕೋತಾಯಿದ್ವಿ. ಈ ಕಡೆ ಎಗ್ ರೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಎಗ್ ರೈಸ್ಗೆ ಮೊಟ್ಟೆ, ಮನೆಯಲ್ಲೇ ಮೊಟ್ಟೆ ಇಡೋದ್ರಿಂದನೇ ಎಗ್ ರೈಸ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಇಟ್ಟಿದ್ವಿ.
ನೋಡಿ ಗೈಸ್, ಎಗ್ ರೈಸ್ ಮಾಡ್ತಾ ಇದೀವಿ ಇವತ್ತು ನಾವು.
ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು
ಹಾಕ್ ಹಾಕ್ ಹಾಕ್
ಹಾಕ್ಬಿಟ್ಟು ನಾವು ಒಗ್ಗರಣೆಗೆ ಅಂತ ಇಟ್ಕೊಂಡಿದ್ವಿ. ಇದಕ್ಕೆ ಧನಿಯಾ ಪುಡಿ, ಖಾರದ ಪುಡಿ ಮತ್ತು ಇವಾಗ ಎಗ್ ರೈಸ್ ಪಾಕೆಟ್ ಸಮೇತ ಬರುತ್ತೆ ಮಸಾಲ, ಅದನ್ನು ಕೂಡ ಸೇರಿಸ್ಕೋಬೋದು.
ಪೌಡ್ರು
ಇದಕ್ಕೆ ಸ್ವಲ್ಪ ಮೆಣಸು ಮತ್ತು ಚಕ್ಕೆ ಲವಂಗನ ಕುಟ್ಟಿ ಪುಡಿ ಮಾಡಿ ಹಾಕೋದ್ರಿಂದಲೂ ಟೇಸ್ಟು ಸ್ವಲ್ಪ ಚೆನ್ನಾಗಿ ಬರುತ್ತೆ.
ಇದು ಚಕ್ಕೆ ಲವಂಗ ಮೆಣಸು ಪೌಡರು, ಅದು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಮೊಟ್ಟೆ ಎಲ್ಲ ಹಾಕಿ ಫ್ರೈ ಮಾಡ್ತಾ ಇದ್ದೀವಿ.
ಇದು ಕೂಡ ಅಷ್ಟೇ ಎಗ್ ರೈಸು ತುಂಬ ರುಚಿಯಾಗಿ ಟೇಸ್ಟಿಯಾಗಿ ಅಂತೂ ಬಂದಿತ್ತು.
ಆ ಕಡೆ ರೈಸ್ ಆಗ್ತಿದೆ.
ಆದರೆ ಇದಕ್ಕೆ ಏನಪ್ಪ ಅಂದರೆ ಇದು ಸೊ ಏನಪ್ಪ ರೇಷನ್ ಅಕ್ಕಿ ಅಂತಾರಲ್ಲ, ಆ ಅಕ್ಕಿ ಮಾಡಿದ್ವಿ ಇದು.
ಪುದೀನ ಸೊಪ್ಪಿಲ್ಲ, ಇದೆಲ್ಲ ಹಾಕಿ ಎಗ್ ರೈಸ್ ಹೆಂಗೆ ಆಗ್ತೈತೆ ಅಂತ ಹೇಳ್ಬಿಟ್ಟು ಕೊನೆಗೆ ತೋರಿಸ್ತೀನಿ ಗೈಸ್.
ಆ್ಯಕ್ಚುಲಿ ಇದಕ್ಕೆ ಸಣ್ಣ ಅಕ್ಕಿ ಬರುತ್ತಾರಲ್ಲ, ರಾ ರೈಸ್ ಆ ಥರ ಏನಾದರೂ ಚಿಕ್ಕ ಇದು ಅಕ್ಕಿ ಆಯಿತು ಅಂದರೆ.
ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ.
ನೋಡಿ, ಕಡ್ಲೆ ಗಿಡ ಬಿಡಿಸ್ತಾ ಇದ್ವಿ ನಾವು.
ಈ ಕಡೆ ನಮ್ಮ ಬೆಕ್ಕುಗಳಂತೂ ಫುಲ್ ಖುಷಿಯಾಗಿ ಆಟ ಆಡ್ತಾಯಿದ್ವು. ಆಮೇಲೆ ಒಂದು ಎರಡು ದಿನ ಮೂರು ದಿನ ಆದಮೇಲೆ ನನ್ನ ಜೊತೆ ಅವು ಒಂದು ಅಂದರೆ ನಮ್ಮ ಜೊತೆ ರೆಸ್ಪಾನ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋದು. ಅಲ್ಲಿವರೆಗೂ ಅವಕ್ಕೇನು ಗೊತ್ತಾಗ್ತಿರ್ಲಿಲ್ಲ. ತುಂಬಾ ಅಂದರೆ ತುಂಬ ಚಿಕ್ಕ ಮರಿ. ಇದರಲ್ಲಿ ವಿಡಿಯೋದಲ್ಲಿ ಸ್ವಲ್ಪ ದೊಡ್ಡದಾಗಿ ಕಾಣಿಸ್ತಿದೆ ಅಷ್ಟೇ, ಆದರೆ ತುಂಬ ಚಿಕ್ಕ ಮರಿಗಳವು. ಅವುಗಳು ಆಟ ಆಡೋದು ಅದು ಅದೇ ಆಗ್ತಾಯಿತ್ತು ಅವಕ್ಕೆ, ಬರೀ ತಿನ್ನೋದು ಆಟ ಆಡೋದು. ಈ ಕಡೆ ನೋಡಿ ಸ್ಟವ್ ಹತ್ರ ಹೋಗಿದೆ, ಅಲ್ಲಿ ಚಿಕನ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀವಿ. ಅಂದರೆ ಇದನ್ನೆಲ್ಲ ರೆಸಿಪಿ ನನಗೆ ಶೇರ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಯಾಕಪ್ಪ ಅಂದರೆ ಅಷ್ಟು ಬ್ಯುಸಿ ಇತ್ತು. ಹಾಗಾಗಿ ಇದು ನಾಟಿ ಕೋಳಿ ಸಾಂಬಾರಿಗೆ ಅಂತ ಹೇಳ್ಬಿಟ್ಟು ಇಟ್ಟಿರೋದು. ಎಂದು ನಾನು ಹೋಗಿದ್ದು ಮಂಗಳವಾರ, ಅಂದು ಮಂಗಳವಾರ ದಿನ ನೈಟು ಮಾಡ್ತಾಯಿರೋದು. ಹಾಗಾಗಿ ಈ ಕಡೆ ನೋಡಿ ಬೆಕ್ಕುಗಳಂತೂ ಫುಲ್ ಎಲ್ಲ ಕಡೆ ಅವೇ ಓಡಾಡ್ಕೊಂಡು ಇರ್ತಾಯಿದ್ವು. ಇವತ್ತಿನ ಬ್ಲಾಗ್ ಇಷ್ಟ ಇರುತ್ತೆ ಗೈಸ್, ಬಾಯ್.